ಇವಾಗ ಫ್ರೆಂಡ್ ಹೇಳಿದ್ರು ಇವಾಗ ಮಾರ್ಕೆಟ್ ಬೂಮ್ ಆಗ್ತಿದೆ, ಕಾಲ್ ಬೈ ಮಾಡು, ಹತ್ತು ಸಾವಿರ ಇನ್ವೆಸ್ಟ್ಮೆಂಟು ಡಬಲ್ ಆಗುತ್ತೆ, ಆ ಥರ ಎಲ್ಲ ಮಿಸ್ಕನ್ಸೆಪ್ಷನಲ್ಲಿ ಎಂಟ್ರಿ ತೊಗೊಬೇಡಿ.
ಈ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ನಾವು ತಿಳ್ಕೊಂಡ್ರೆ ಎರಡೇ ಇದೆಯಾ ಅಥವಾ ಬೇರೆ ಬೇರೆ ಟೈಪ್ಸ್ ಆಫ್ ಮಾರ್ಕೆಟ್ ಏನು?
ಡಿ ಕೆ ಅನ್ನೋದು ಒಂದು ಮೇಯ್ನ್ ಕಾಂಪೊನೆಂಟ್, ಕ್ರೂಷಿಯಲ್ ಕಾಂಪೊನೆಂಟ್ ನೀವು ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಟ್ರೇಡಿಂಗಲ್ಲಿ. So crypto is a good market ನೀವು ಕಡಿಮೆ ಫಂಡ್ ಇಟ್ಕೊಂಡು ಟ್ರೇಡಿಂಗ್ ಮಾಡೋದಕ್ಕೆ. ಕ್ರಿಪ್ಟೋಗೆ ನೀವು ಲ್ಯಾಕ್ಸ್ ಟುಗೆದರ್ ತರಬೇಕು ಅಂತೇನಿಲ್ಲ. ಸೊ ನೀವು ಯಾರ ಕೈ ಕೆಳಗಡೆನೂ ಕೆಲಸ ಮಾಡಲ್ಲ. ಒನ್, ನೀವು ನಿಮಗೋಸ್ಕರ ಕೆಲಸ ಮಾಡ್ತೀರಾ, ಇಂಡಿಪೆಂಡೆಂಟಾಗಿ ನೀವು ದುಡ್ಡು ದುಡಿತೀರ.
ನನ್ನ ಹತ್ರ ನೂರು ರೂಪಾಯಿ ಇದೆ ಅಥವಾ ಒಂದು ಲಕ್ಷ ರೂಪಾಯಿ ಇದೆ, ಹತ್ತು ಲಕ್ಷ ರೂಪಾಯಿ ಇದೆ, ಹತ್ತು ಸಾವಿರ ರೂಪಾಯಿ ಇದೆ ಅಂದರೆ ನಾನು ಅದನ್ನು ಹೇಗೆ ಅಲೋಕೇಟ್ ಮಾಡಬೇಕು, ಎಲ್ಲೆಲ್ಲಿ ನಾನು ಇನ್ವೆಸ್ಟ್ ಮಾಡಬೇಕು ಅನ್ನೋದು ಪ್ರಶ್ನೆ.
ಸೊ ಯಾರೋ ಒಬ್ಬರು ಒಳ್ಳೆ ಮ್ಯೂಚುವಲ್ ಫಂಡ್ ಹೌಸ್ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂದರೆ ಒಳ್ಳೆ ಕಂಪ್ನೀಸ್ನಲ್ಲೇ ಇನ್ವೆಸ್ಟ್ ಮಾಡ್ತಾರೆ. ಸೊ ಅದರಲ್ಲೂ ಅವರು thirty percent to forty percent blue chip S I ಪಿಸ್ನಲ್ಲಿ, large cap in S I ಪಿಸ್ನಲ್ಲಿ invest ಮಾಡ್ಬೋದು. Twenty percent mid cap to small ಕ್ಯಾಪ್ನಲ್ಲಿ check ಮಾಡಿ ಇನ್ವೆಸ್ಟ್ ಮಾಡ್ಬೋದು.
ಸ್ನೇಹಿತರೆ ನಮಸ್ಕಾರ, gaurish akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Maha money ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. Maha money ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ Traders Gurukul ಸೆಂಟರ್ನ ಕೋ ಫೌಂಡರ್ ಆಗಿರುವಂಥ ಶುಭದ ಅವರು. ಶುಭದ ಅವರು, welcome to the show. ನಮಸ್ತೆ.
Thank you sir.
So ಕಳೆದ ಸಂಚಿಕೆಯಲ್ಲಿ ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಸೂರಜ್ ಅವರು ಮಾತಾಡಿದ್ದಾರೆ, ಇನ್ನೊಬ್ಬ ಕೋ ಫೌಂಡರ್, ಮತ್ತು ಶುಭದ ಅವರು ಕೂಡ ಮಾತಾಡಿದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸ್ಟಾಕ್ ಮಾರ್ಕೆಟ್ ಅಂದರೆ ನಮಗೆ ಗೊತ್ತಿರುವಂಥದ್ದು ಏನಂದರೆ ಒಂದು ಮ್ಯೂಚುವಲ್ ಫಂಡು, ಅದು ಬಿಟ್ಟರೆ ಶೇರ್ಸು ಅಥವಾ ಸ್ಟಾಕ್ಸ್ ಅಥವಾ ಇಕ್ವಿಟಿ, ಇದು ಬಿಟ್ಟು ನಮಗೆ ಜಾಸ್ತಿ ಗೊತ್ತಿರಲ್ಲ. ಬಟ್ ನಾನು ಈಗ ಕೇಳೋಕ್ಕೆ ಏನು ಹೊರಟಿದ್ದೀನಿ ಅಂದರೆ, ಈ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ನಾವು ತಿಳ್ಕೊಂಡ್ರೆ ಎರಡೇ ಇದೆಯಾ ಅಥವಾ ಬೇರೆ ಬೇರೆ ಟೈಪ್ಸ್ ಆಫ್ ಮಾರ್ಕೆಟ್ ಏನು ಅನ್ನೋದು ನನ್ನ ಪ್ರಶ್ನೆ.
ಮಾರ್ಕೆಟ್ನಲ್ಲಿ ತುಂಬ ವೇರಿಯೇಷನ್ಸ್ ಇದೆ. ಸೊ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ ಒಂದು ಪಾತಲ್ಲಿ ಹೋಗೋಣ journey. So first as a beginner ನೀವು ಸ್ಟಾಕ್ ಮಾರ್ಕೆಟರ್ನಲ್ಲಿ ಎಂಟ್ರಿ ತೊಗೊತಾ ಇದ್ದೀರಾ ಅಂದರೆ ಆ ಕಂಟ್ರಿ ಮಾರ್ಕೆಟ್ ಅಂದರೆ ಇವಾಗ ಇಂಡಿಯಾ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನಲ್ಲಿ ಎಂಟ್ರಿ ತೊಗೊಳ್ಳಿ. ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನಲ್ಲೂ ನಿಮಗೆ ತುಂಬ ಭಾಗಗಳಿದೆ, ಈಕ್ವಿಟಿ ಹಾಗೂ ಡಿರೈವೇಟಿವ್ಸ್. ಸೊ ಈಕ್ವಿಟಿ ಅಂದರೆ ಸ್ಟಾಕ್ಸ್. ನೀವು ಯಾವುದಾದ್ರೂ ಶೇರ್ಸ್ ಕಂಪ್ನಿನಲ್ಲಿ ಡೈರೆಕ್ಟ್ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅದನ್ನು ಈಕ್ವಿಟಿ ಅಂತ ಹೇಳ್ತೀವಿ. ಈಕ್ವಿಟಿನಲ್ಲೂ ನಿಮಗೆ ತುಂಬ ಥರದ ಕಂಪ್ನೀಸ್ ಇದೆ, blue chip, large cap, mid cap, small cap ವೇರಿಯೇಷನ್ಸಲ್ಲಿ ಬರುತ್ತೆ. ಸೊ ಇದರಲ್ಲಿ ನೀವು ಸೇಫ್ಟಿ ನೋಡಿದ್ರೆ ಹೈಯೆಸ್ಟ್ ಬರೋದು ಬ್ಲೂ ಚಿಪ್, ಅಂದರೆ ಒಂದು ಲಕ್ಷ ಕೋಟಿಗಿನ್ನ ಜಾಸ್ತಿ ವ್ಯಾಲ್ಯೂಯೇಷನ್ ಇರೋ ಕಂಪ್ನೀಸ್. ಸೆಕೆಂಡ್ ಲಾರ್ಜ್ ಕ್ಯಾಪ್, ಆಮೇಲೆ ಮಿಡ್ ಸ್ಮಾಲ್ ಬರುತ್ತೆ. ಹೈಯೆಸ್ಟ್ risk ನಿಮಗೆ ಮಿಡ್ ಮತ್ತು ಸ್ಮಾಲ್ನಲ್ಲಿ ಬರುತ್ತೆ. ಈ ಪೆನ್ನಿ ಸ್ಟಾಕ್ಸ್ ಎಲ್ಲ ತುಂಬ ಜನ ಕಾಲ್ಸ್ ಆ್ಯಂಡ್ ಟಿಪ್ಸ್ನಲ್ಲಿ ಹೇಳ್ತಾರೆ, ರೆಕಮೆಂಡೇಷನ್ಸ್ ಜಾಸ್ತಿ ಬರುತ್ತೆ. ಸೊ ಅದೆಲ್ಲ ನಿಮಗೆ ಸ್ಮಾಲ್, ಮಿಡ್ ಅಥವಾ ಪೆನ್ನಿ ಸ್ಟಾಕ್ಸ್ನಲ್ಲಿ ಬರುತ್ತೆ. ಅಂದರೆ ಅದರಲ್ಲಿ ನಾವು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬಾರ್ದು.
ಸೊ ನೀವು ಬೇಕು, ಅದರಲ್ಲೂ ನೀವು ಒಳ್ಳೆ ಮೂಮೆಂಟ್ ಕ್ಯಾಚ್ ಮಾಡಬೇಕು ಅಂದರೆ ನೀವು ಮ್ಯೂಚುವಲ್ ಫಂಡ್ಸ್ನಲ್ಲಿ, ಲಾರ್ಜ್ ಮ್ಯೂಚುವಲ್ ಫಂಡ್ ಹೌಸಸ್ ಒಳ್ಳೊಳ್ಳೆದ್ರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ನೆಕ್ಸ್ಟ್ ಬಂದರೆ derivatives, futures and options. So futures and options ನೀವು ನೋಡಿದ್ರೆ ಸರ್ಟನ್ ಮಾರ್ಕೆಟ್ ರಿಸ್ಕ್ಸ್ ಅದರಲ್ಲಿ ನಿಮಗೆ ಇನ್ಕ್ಲೂಡ್ ಆಗುತ್ತೆ. ಫ್ಯೂಚರ್ಸ್ ಆ್ಯಂಡ್ ಆಪ್ಷನ್ಸ್ನಲ್ಲಿ ಎರಡು ಥರ ಬರುತ್ತೆ. ಮೇಯ್ನ್ ಬಂದು ಜನರಲ್ ಫ್ಯೂಚರ್ಸ್. ಸೊ ಇದಕ್ಕೆ ಕ್ಯಾಪಿಟಲ್ ಜಾಸ್ತಿ ಬೇಕಾಗುತ್ತೆ, two to two and half lakh ಬೇಕಾಗುತ್ತೆ. ಆಪ್ಷನ್ಸ್ನಲ್ಲೂ ಎರಡು ವೆರೈಟಿ ಬರುತ್ತೆ, ಆಪ್ಷನ್ ಬೈಯಿಂಗು, ಆಪ್ಷನ್ ಸೆಲ್ಲಿಂಗ್ ಅಂತ. ಸೊ ಇವಾಗ ನೀವು ತುಂಬ ಜನನ ಕೇಳಿರ್ತೀರ, ನಾನು ಲಕ್ಷಾನ್ಗಟ್ಲೆ ಹಾಕಿದೆ ಮಾರ್ಕೆಟ್ನಲ್ಲಿ ಮುಳುಗೋಯ್ತು, ನಾನು ಸೈಟ್ ಮಾರ್ ಹಾಕಿದೆ ಲಾಸ್ ಆಯಿತು. ಸೊ ಇದೆಲ್ಲ ನಿಮಗೆ ಆಪ್ಷನ್ ಬೈಯಿಂಗಲ್ಲಿ ಆಗೋದು. ಒಂದೇ ದಿನಕ್ಕೆ ಆ ಥರ ಎಕ್ಸ್ಟ್ರೀಮ್ ಲಾಸಸ್ ನೋಡೋದು ಆಪ್ಷನ್ ಬೈಯಿಂಗಲ್ಲಿ. ಸೊ ಆಪ್ಷನ್ ಸೆಲ್ಲಿಂಗ್ನಲ್ಲಿ ನಿಮಗೆ ಅಮೌಂಟ್ ಜಾಸ್ತಿ ಬೇಕಾಗುತ್ತೆ, one and half to two lakh minimum investment. So ನೀವು ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಲಾಟ್ ಪ್ರಕಾರ ಟ್ರೇಡ್ ಆಗುತ್ತೆ, ಅಂದರೆ bulk number of shares one lot. ನೀವು ಬೇಕು ಅಂದರೆ one lot, two lot, multiple ಲಾಟ್ಸ್ನಲ್ಲಿ trade ಮಾಡ್ತೀರಾ. ಸೊ ಒನ್ ಲಾಟ್ ಆಪ್ಷನ್ ಸೆಲ್ಲಿಂಗ್ನಲ್ಲಿ ಮಾಡ್ತೀರಾ ಅಂದರೆ one and half lakh to two lakh ಹೇಳುತ್ತೆ. ಅದೇ ನೀವು ಆಪ್ಷನ್ ಬೈಯಿಂಗಲ್ಲಿ ಮಾಡ್ತೀರಾ ಅಂದರೆ ಟೆನ್ ತೌಸಂಡ್ ಆ್ಯಾವ್ರೇಜ್ ಅಮೌಂಟಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ಬಟ್ ಯಾರೇ ಕಲ್ತ್ಕೊಬೇಕು ಅಂದ್ರೂ ಆಪ್ಷನ್ ಬೈಯಿಂಗಿಂದ ಸ್ಟಾರ್ಟ್ ಮಾಡಬೇಡಿ. ನಾವು ಎಷ್ಟೇ ಕೇರ್ಫುಲ್ಲಾಗಿ ಹೇಳ್ಕೊಟ್ರು ತುಂಬ ಜನ ಆಪ್ಷನ್ ಬೈಯಿಂಗ್ನ ಸ್ಟಾರ್ಟ್ ಮಾಡ್ತಾರೆ, ಅದರಿಂದ ಜರ್ನಿ ಸ್ಟಾರ್ಟ್ ಮಾಡ್ತಾರೆ. So it is a very bad thing. ಯಾಕೆಂದರೆ ಆಪ್ಷನ್ ಬೈಯಿಂಗ್ನಲ್ಲಿರೋ ವಾಲೆಟಾಲಿಟಿ ನಿಮಗೆ ಬೇರೆ ಯಾವುದ್ರಲ್ಲೂ ಬರಲ್ಲ. ಅವ್ರು ಆ ವಾಲೆಟಾಲಿಟಿ, ಆ ಲಾಸ್ ನೋಡಿಬಿಟ್ರೆ ಸ್ಟಾಕ್ ಮಾರ್ಕೆಟ್ನ ಒಂದು ನೆಗೆಟಿವ್ ಎಫೆಕ್ಟಿಂದ ನೋಡ್ತಾರೆ. ಸೊ ಅದು ನೀವು ಕರೆಕ್ಟಾಗಿ ಸ್ಟಾರ್ಟ್ ಮಾಡಬೇಕು ಅಂದರೆ ಸ್ಟಾಕ್ಸಿಂದ ಸ್ಟಾರ್ಟ್ ಮಾಡಿ, ಆಮೇಲೆ ಇನ್ನೂ ಇಂಟ್ರೆಸ್ಟೆಡ್ ಇದ್ದರೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸಿಗೆ ನೀವು ಹೋಗ್ಬೋದು. ಸೊ ಇದು ಬಂದು ಇಂಡಿಯನ್ ಸ್ಟಾಕ್ ಮಾರ್ಕೆಟ್.
ಈಗ ಈ ಡೆರಿವೇಟಿವ್ಸ್ ಬಗ್ಗೆ ಹೇಳಿದ್ರಲ್ಲ ನೀವು, ಈಗ ಸ್ಟಾಕ್ ಮಾರ್ಕೆಟ್ ಅಂದರೆ ಇನ್ವೆಸ್ಟ್ ಮಾಡೋದು ಹೇಗೆ ಅನ್ನೋದು ನಮಗೆ ಡಿಮ್ಯಾಟ್ ಅಕೌಂಟ್ ಮೂಲಕ ನಾವು ಮಾಡೋದು ಗೊತ್ತಿದೆ, ತುಂಬ ಜನರಿಗೆ ಗೊತ್ತಿರ್ಬೋದು. ಈ ಈಗ ಡೆರಿವೇಟಿವ್ ಎಜುಕೇಷನಲ್ ಪರ್ಪಸ್ಗೆ ಹೇಳ್ತಾ ಇರೋದು, ನನಗೂ ಅದ್ರ ಬಗ್ಗೆ ಅಷ್ಟೊಂದು ಭಯ, ನಮ್ಗೆ ನಾಲೆಜ್ ಇಲ್ಲ, ಹೀಗಾಗಿ ಕೇಳ್ತಾ ಇರೋದು. ಹೇಗೆ ಅದರಲ್ಲಿ ಇನ್ವೆಸ್ಟ್ ಮಾಡೋದು ಹೇಗೆ?
ಸರ್, ಡಿರೈವೇಟಿವ್ಸ್ನಲ್ಲಿ ಯಾರೇ ರ್ಯಾಂಡಮ್ ಟ್ರೇಡ್ಸ್ ತೊಗೊಬಾರ್ದು. ಎಷ್ಟೇ ನಾಲೆಡ್ಜ್ ಇದ್ರೂ ರ್ಯಾಂಡಮ್ ಟ್ರೇಡ್ಸ್ ತೊಗೊಬಾರ್ದು. ಯಾವುದಾದ್ರೂ ಒಂದು ಪ್ರೂವನ್ ಸ್ಟ್ರಾಟಜಿನ ತೊಗೊಳ್ಳಿ. ಇವಾಗ ನೀವು ಎಲ್ಲೇ ಕಲ್ತ್ಕೊಂಡ್ರು ನಿಮಗೆ ಸ್ಟ್ರಾಟಜೀಸ್ ತುಂಬ ಕಡೆ ಹೇಳ್ಕೊಡ್ತಾರೆ, ಆದರೆ ನಿಮಗೆ ಯಾವ್ದು ಮ್ಯಾಚ್ ಆಗುತ್ತೆ, ನಿಮ್ಮ ಸೈಕಾಲಜಿಗೆ, ನಿಮ್ಮ ರಿಸ್ಕ್ ಆ್ಯಪಟೈಟಿಗೆ ಯಾವ್ದು ಮ್ಯಾಚ್ ಆಗುತ್ತೆ ಆ ಸ್ಟ್ರಾಟಜಿನ ಇಟ್ಕೊಳ್ಳಿ. ತ್ರೀ ಮಂತ್ಸ್ ಬ್ಯಾಕ್ ಟೆಸ್ಟ್ ಮಾಡಿ. ಯಾವುದೇ ಸ್ಟ್ರಾಟಜಿನ ಡೈರೆಕ್ಟ್ ಬಂದಿದ್ದ ದಿನನೇ ನಾನು ಪ್ರಾಫಿಟ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ತ್ರೀ ಮಂತ್ಸ್ ಬ್ಯಾಕ್ ಟೆಸ್ಟ್ ಮಾಡಿ, ಪೇಷನ್ಸಿಂದ ವೆಯ್ಟ್ ಮಾಡಿ, ಏನು ಪ್ರಾಫಿಟ್ಸ್ ಇದೆ, ರಿಸ್ಕ್ಸ್ ಏನಿದೆ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಇಂಟ್ರೆಸ್ಟೆಡ್ ಇದ್ದರೆ ನೀವು ಇನ್ವೆಸ್ಟ್ ಮಾಡ್ಬೋದು, ಟ್ರೇಡಿಂಗ್ ಮಾಡ್ಬೋದು.
ಎಸ್, ಇವೆರಡು ಆಯಿತು. ನೆಕ್ಸ್ಟ್
ನೆಕ್ಸ್ಟ್ ಬಂದು ಕಮಾಡಿಟೀಸ್. ಸೊ ಕಮಾಡಿಟೀಸ್ನಲ್ಲಿ ನಿಮಗೆ ಮೇಯ್ನ್ ಎಮ್ ಸಿ ಎಕ್ಸ್ ಅಂದರೆ Multi Commodity Exchange of India. So ಇದು ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನಲ್ಲಿ ಕಮಾಡಿಟೀಸ್ ಬ್ರಾಂಚ್. ಸೊ ಕಮಾಡಿಟೀಸ್ನಲ್ಲಿ ನೀವು ರಾತ್ರಿ ಟ್ವೆಲ್ ಓ ಕ್ಲಾಕ್ ತನಕ ಟ್ರೇಡ್ ಮಾಡ್ಬೋದು, ಟ್ರೇಡಿಂಗ್ ಸೆಷನ್ ನಡೆಯುತ್ತೆ.
ಇದು ಅಡ್ವಾಂಟೇಜ್ ಏನು ಅಂದರೆ, ನೀವು ಇವಾಗ ವರ್ಕ್ ಮುಗಿಸ್ಕೊಂಡ್ ಬಂದಾದಮೇಲೆ ನಾನೇನೋ ಟ್ರೇಡಿಂಗ್ ಮಾಡಬೇಕು ಅಂದರೆ ನೀವು ಕಮಾಡಿಟೀಸ್ ಮೇಲೆ ಫೋಕಸ್ ಮಾಡ್ಬೋದು, because Indian stock market three thirty close ಆಗುತ್ತೆ. ಕಮಾಡಿಟೀಸ್ನಲ್ಲಿ ಮೇಜರ್ ಏನು ಟ್ರೇಡ್ ಮಾಡ್ಬೋದು ಅಂದರೆ ನಿಮಗೆ ಎರಡು ಬರುತ್ತೆ. Main precious metals, gold, silver. ಅದನ್ನು ಬಿಟ್ಟರೆ energy, crude oil, natural gas. So ಕಮಾಡಿಟೀಸ್ನಲ್ಲಿ ನೀವು ಇನ್ವೆಸ್ಟಿಂಗು ಮಾಡ್ಬೋದು, ಟ್ರೇಡಿಂಗು ಮಾಡ್ಬೋದು. ಸೊ ಟ್ರೇಡಿಂಗ್ ಮಾಡ್ತೀರಾ ಅಂದರೆ ಅದರಲ್ಲೂ ಫ್ಯೂಚರ್ ಆ್ಯಂಡ್ Options ಸೇಮ್ ಇದೆ. ಎಕ್ಸ್ಪೈರಿ ಕಾನ್ಸೆಪ್ಟ್ ಬರುತ್ತೆ, ಡಿ ಕೆ ಕಾನ್ಸೆಪ್ಟ್ ಬರುತ್ತೆ. ಸೊ ನೀವು ಫ್ಯೂಚರ್ ಆ್ಯಂಡ್ Options ಮಾಡ್ತೀರಾ ಅಂದರೆ ಯಾರಾದರೂ ಆಗಲಿ ಫಸ್ಟ್ ಕಲ್ತ್ಕೊಂಡು ಮಿನಿಮಮ್ ಅದೇನು ಎಕ್ಸ್ಪೈರಿ ಅಂದ್ರೇನು, ಡಿ ಕೆ ಅಂದ್ರೇನು ಕಲ್ತ್ಕೊಂಡು ಮಾಡಬೇಕು. Because ಆಪ್ಷನ್ಸ್ನಲ್ಲಿ ತುಂಬ ಜನ ಟ್ರೇಡ್ ಮಾಡ್ತಾರೆ. ಇವಾಗ ಫ್ರೆಂಡ್ ಹೇಳಿದ್ರು ಇವಾಗ ಮಾರ್ಕೆಟ್ ಬೂಮ್ ಆಗ್ತಿದೆ, ಕಾಲ್ ಬೈ ಮಾಡು, ಹತ್ತು ಸಾವಿರ ಇನ್ವೆಸ್ಟ್ಮೆಂಟು ಡಬಲ್ ಆಗುತ್ತೆ, ಆ ಥರ ಎಲ್ಲ ಮಿಸ್ಕನ್ಸೆಪ್ಷನಲ್ಲಿ ಎಂಟ್ರಿ ತೊಗೊಬೇಡಿ. ಡಿ ಕೆ ಅನ್ನೋದು ಒಂದು ಮೇಯ್ನ್ ಕಾಂಪೊನೆಂಟ್, ಕ್ರೂಷಿಯಲ್ ಕಾಂಪೊನೆಂಟ್ ನೀವು ಫ್ಯೂಚರ್ ಆ್ಯಂಡ್ Options ಟ್ರೇಡಿಂಗಲ್ಲಿ. ಯಾಕೆಂದರೆ ನೀವು ದಿನ ಇಟ್ಕೊಂಡ್ರೆ, ನೀವು ಎಷ್ಟು ದಿನ ಇಟ್ಕೊತೀರೋ ಅದು ಒಬ್ರಿಗೆ ಆಪರ್ಚುನಿಟಿ, ಒಬ್ರಿಗೆ ಅದು ಡಿಸ್ಅಡ್ವಾಂಟೇಜ್. ಆಪ್ಷನ್ ಬೈಯರಿಗೆ ಡಿ ಕೆ ಆಗಬಾರ್ದು. ಸೊ ಅದಕ್ಕೆ ತುಂಬ ಜನ ಆಪ್ಷನ್ ಬೈಯಿಂಗ್ ಮಾಡೋರು ಇಂಟ್ರಾಡೇ ಮತ್ತು ಸ್ಕ್ಯಾಲ್ಪಿಂಗ್ ಟುವರ್ಡ್ಸ್ ಲೀನ್ ಆಗ್ತಾರೆ. ಆಪ್ಷನ್ ಸೆಲ್ಲರ್ಸ್ ನೀವು ಸ್ಕ್ಯಾಲ್ಪಿಂಗ್ ಆದರೂ ಮಾಡಿ, ಇಂಟ್ರಾಡೇನಾದರೂ ಮಾಡಿ, ಹೋಲ್ಡ್ ಆದರೂ ಮಾಡ್ಬೋದು ಪೊಸಿಷನ್ನ. ಡಿ ಕೆ ಆದರೆ ಅವ್ರಿಗದು ಒಂದು ಆಪರ್ಚುನಿಟಿ, ಪ್ರಾಫಿಟ್ ಜಾಸ್ತಿ ಬರುತ್ತೆ, ಸೇಫ್ಟಿ. ಇವಾಗ ನೀವು ಅಮೌಂಟು ಜಾಸ್ತಿ ಹಾಕಿರ್ತೀರ, ಒಂದು ಸೇಫ್ ಗಾರ್ಡ್ ನಿಮಗೆ ಕೊಡಬೇಕು. ಸೊ ಡಿ ಕೆ ಆದರೆ ಅವರಿಗೆ ಪ್ರಾಫಿಟ್, ಅವ್ರು ಎಷ್ಟು ದಿನ ಹೋಲ್ಡ್ ಮಾಡ್ತಾರೋ ಸೇಫ್ಟಿ ಝೋನಲ್ಲೇ ಇರ್ತಾರೆ. ವೆರಾಸ್ ಆಪ್ಷನ್ ಬೈಯರ್ ಇವತ್ತು ನನಗೆ ಟೆಂಪ್ರರಿ ಲಾಸ್ ಇದೆ, ನಾಳೆ ರಿಕವರ್ ಆಗ್ಬೋದು ಅಂತ ವೆಯ್ಟ್ ಮಾಡಿದ್ರೆ ನಾಳೆ ಡಿ ಕೆ ಸಮೇತ ಲಾಸ್ ಜಾಸ್ತಿ ಆಗುತ್ತೆ. ಸೊ ಅದು ತುಂಬ ಜನಕ್ಕೆ, ಕಾಮನ್ ಪೀಪಲಿಗೆ ಗೊತ್ತಿರಲ್ಲ. ಸ್ಟಾಕ್ ಥರನೇ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನು ಟ್ರೀಟ್ ಮಾಡ್ತಾರೆ, but future and options completely different.
ಇದು ಭಾಳ ಇಂಪಾರ್ಟೆಂಟ್ ವಿಚಾರ ಅನ್ಸುತ್ತೆ. ಇದು ಈವರೆಗೂ ನಾವು ಇದನ್ನು ಜಾಸ್ತಿ ಮಾತಾಡಿಲ್ಲ. ಹೀಗಾಗಿ ಇದ್ರ ಬಗ್ಗೆ ನಾವು ಮತ್ತೆ ಇನ್ನೊಂದಷ್ಟು ವಿಚಾರಗಳನ್ನ ಮತ್ತೊಂದು ಸಲ ಮಾತಾಡ್ಬೋದು ಅನ್ಸುತ್ತೆ. ಎಸ್ ಶುಭದ ಅವರೇ, ನೆಕ್ಸ್ಟು ಟೈಪಲ್ಲಿ ಯಾವ್ದು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ಕ್ರಿಪ್ಟೋ ಬಂದು ಗ್ಲೋಬಲ್ ಫೈನಾನ್ಷಿಯಲ್ ಮಾರ್ಕೆಟ್ಸ್ನಲ್ಲಿ ಡಿಜಿಟಲ್ ಕರೆನ್ಸಿನಲ್ಲಿ ಟ್ರೇಡ್ ಮಾಡೋದು. ಇವಾಗ ತುಂಬ ಜನ ನೀವು ಕೇಳಿರ್ತೀರ, ಬಿಟ್ಕಾಯಿನ್, ಇಥೇರಿಯಂ ಇದರಲ್ಲೆಲ್ಲ ಟ್ರೇಡಿಂಗ್ ಮಾಡಿ ತುಂಬ ಒಳ್ಳೆ ಪ್ರಾಫಿಟ್ ಮಾಡಿದ್ದಾರೆ ಅಂತ. So crypto is a good market ನೀವು ಕಡಿಮೆ ಫಂಡ್ ಇಟ್ಕೊಂಡು ಟ್ರೇಡಿಂಗ್ ಮಾಡೋದಕ್ಕೆ. ಕ್ರಿಪ್ಟೋಗೆ ನೀವು ಲ್ಯಾಕ್ಸ್ ಟುಗೆದರ್ ತರಬೇಕು ಅಂತೇನಿಲ್ಲ. ಸೊ ಅದರಲ್ಲಿ ನಿಮಗೆ ಲೆವ್ರೇಜಿಂಗ್ ಬರುತ್ತೆ. ಸೊ ಅದನ್ನು ನೀವು risk ಆಪಟೈಟ್ ನೋಡಿಕೊಂಡು ಲೆವ್ರೇಜಿಂಗ್ ಮಾಡ್ಕೊಂಡು ಕರೆಕ್ಟಾಗಿ ಮಾಡಿದ್ರೆ crypto is a very good market profit ಮಾಡೋದಕ್ಕೆ.
ಬಟ್ ಈಗ ಅದು ಆಲ್ ಟೈಮ್ ಹೈ ಇದೆ ಅಂತ ಹೇಳ್ತಾರೆ.
ಸರ್, ಇವಾಗ ಕರೆಂಟ್ಲಿ ಕ್ರಿಪ್ಟೋ ಆಲ್ ಟೈಮ್ ಹೈಯಲ್ಲಿ ಇಲ್ಲ. ಆಲ್ ಟೈಮ್ ಹೈ ಹೊಡಿತು, ಬಟ್ ಅಲ್ಲಿಂದ ರಿವರ್ಸಲ್ ಆಗಿ ಇವಾಗ ಕಮ್ ಒಂಚೂರು ಡೌನ್ ಆಗಿದೆ. ಸೊ ಟ್ರೇಡಿಂಗ್ ಏನು ಅಂದರೆ ನೀವು ಎಲ್ಲೂ ಅಮೌಂಟ್ ಆಲೋಕೇಟ್ ಮಾಡಿ ಹೋಲ್ಡ್ ಮಾಡ್ತಿಲ್ಲ. So it's not investing. ಬಿದ್ದರೂ ಪ್ರಾಫಿಟ್ ಮಾಡ್ಬೋದು, ಎದ್ರೂ ಪ್ರಾಫಿಟ್ ಮಾಡ್ಬೋದು. ಸೊ ಬೀಳ್ತಾ ಇದೆ ಅಂದರೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನಲ್ಲಿ ಒಳ್ಳೆ ಟ್ರೇಡ್ಸ್ ತೊಗೊಬೋದು.
ಕ್ರಿಪ್ಟೋನಲ್ಲಿ ಒಂದು ಅಡ್ವಾಂಟೇಜ್ ಏನು ಅಂದರೆ, ನೀವು ತೌಸಂಡ್ ರುಪೀಸಿಂದಾನು ಟ್ರೇಡಿಂಗ್ ಮಾಡ್ಬೋದು. ಇವಾಗ ನೀವು ಇಂಡಿಯನ್ ಮಾರ್ಕೆಟಲ್ಲಿ ಮಾಡ್ತೀರಾ ಅಂದರೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ನೀವು ಲಾಟ್ ಪ್ರಕಾರನೇ ಟ್ರೇಡ್ ಮಾಡಬೇಕು, ನಾ ಹೇಳಿದೆ. ಬಟ್ ಕ್ರಿಪ್ಟೋನಲ್ಲಿ ಹೆಂಗೆ ಅಂದರೆ, ನೀವು ಎಷ್ಟು ಅಮೌಂಟ್ ಹಾಕ್ತೀರಾ ಅದಕ್ಕೆ ಅವರು ನಿಮಗೆ ಅಷ್ಟು ಪರ್ಸೆಂಟೇಜ್ ಕೊಡ್ತಾರೆ. ಸೊ ನೀವು ಎಷ್ಟಾದರೂ ಅಮೌಂಟಿಂದ ಸ್ಟಾರ್ಟ್ ಮಾಡ್ಬೋದು. Decent amount to invest trade in crypto a decent amount to trade in crypto four thousand to five ತೌಸಂಡಿಂದ start ಮಾಡ್ಬೋದು.
ಸ್ನೇಹಿತರೆ, ಈ ಕ್ರಿಪ್ಟೋ ಇದೆಯಲ್ಲ, ಇದು ನಾನು ಇದಕ್ಕಿಂತ ಮುಂಚೆ ಕೂಡ ಒಬ್ಬರ ಜೊತೆ ಮಾತಾಡಿದಾಗ ಅವರು ಯಾವುದೇ ಕಾರಣಕ್ಕೂ ಇದನ್ನು ತೊಗೋಬೇಡಿ ಅಂತ ಹೇಳಿದರು. ಬಟ್ ಈಗ ಅವರು ತಮ್ಮ ತಮ್ಮ ನಿಲುವನ್ನು ಚೇಂಜ್ ಮಾಡಿದ್ದಾರೆ. ಸೊ ಹಾಗೆ ಮತ್ತು ಇದು ವಾಲಟಿಲಿಟಿ ಬಗ್ಗೆ ಕೂಡ ಹೇಳಿದರು, ಅಂದರೆ ಇದು ಅಪ್ಸ್ ಆ್ಯಂಡ್ ಡೌನ್ಸ್ ಬಗ್ಗೆ ಕೂಡ ಹೇಳಿದರು. ಹೀಗಾಗಿ ಇದು this is not going to be the ideal video to understand crypto ಅಲ್ವಾ? ಸೊ ಎಲ್ಲ ನಿಮ್ಗೆ ಅರ್ಥ ಇದರಲ್ಲಿ ಅರ್ಥ ಆಗದೇ ಇರ್ಬೋದು. ಹೀಗಾಗಿ ನನ್ನ ಇದನ್ನ ಅರ್ಥ ಇದನ್ನು ಕಂಪ್ಲೀಟ್ ಇದನ್ನು ಅರ್ಥ ಮಾಡ್ಕೊಳ್ಬೇಕು ನಾನು ಕ್ರಿಪ್ಟೋ ಅಂದರೆ ಆ ಥರದ್ದು ಏನಾದರೂ is there any way to understand it?
Yes, so ನಾವು ನಮ್ಮ YouTube ಚಾನಲ್ Traders Gurukul ಸೆಂಟರ್ನಲ್ಲಿ ನಾವು ಚಿಕ್ಕ ಚಿಕ್ಕ ವೀಡಿಯೋಸ್ ಕ್ರಿಪ್ಟೋ ಇನ್ ಡೀಟೇಲ್ ಆಗಿ ನಾವು ಹೇಳ್ಕೊಟ್ಟಿದ್ದೀವಿ. ಹಾಗೂ ಒಂದು ಒಂದು ಪರ್ಟಿಕ್ಯುಲರ್ ವೀಡಿಯೋ ಇದೆ ನಮ್ಮ ಚಾನಲಲ್ಲಿ. ಸೊ ನಾವು ಫಿಫ್ಟಿ ಥೌಸಂಡಿಂದ four and half lakh just five ಡೇಸ್ನಲ್ಲಿ ಹೆಂಗೆ ಮಾಡಿರೋದು ಅಂತ ನಮ್ಮ ಜರ್ನಿ ತೋರಿಸಿದ್ದೀವಿ. ನಾವು ಯೂಸ್ ಮಾಡಿರೋ ಸ್ಟ್ರಾಟಜಿನೂ ಕ ಕಂಪ್ಲೀಟಾಗಿ ಹೇಳ್ಕೊಟ್ಟಿದ್ದೀವಿ. ಸೊ ನಮ್ಮ strategy with data live test ಮಾಡಿರೋದನ್ನು ನಾವು ಅದರಲ್ಲಿ ವಿಡಿಯೋ ಆಗಿ ತೋರಿಸಿದ್ದೀವಿ ಎಜುಕೇಷ್ನಲ್ ಪರ್ಪಸ್ಸಿಗೆ. ಯಾರು ಬೇಕಾದರೂ ಅದನ್ನು ನೋಡ್ಬೋದು.
ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಆಸಕ್ತರು ದಯವಿಟ್ಟು ಗಮನಿಸಿ ಅಂತ ಕೇಳ್ಕೊಳ್ತೀನಿ.
ಸೊ ನೀವು markets, different types of market ನೋಡಿದ್ರೆ ಇನ್ನೊಂದು ಮಾರ್ಕೆಟ್ ಇದೆ, ಫೋರೆಕ್ಸ್ ಮಾರ್ಕೆಟ್ ಅಂತ. ಸೊ ಅದನ್ನು ಇಂಡಿಯಾನಲ್ಲಿ Foreign exchange, so ಕರೆನ್ಸೀಸ್ನಲ್ಲಿ trade ಮಾಡೋದು.
ಫಾರೆಕ್ಸ್ ಅಂದರೆ foreign exchange.
ಬಟ್ ಇದರಲ್ಲಿ ಅಮೌಂಟ್ ಹಾಕೋದು ಅಂದರೆ ನೀವು ದೇವ್ರ ಹುಂಡಿಗೆ ಹಾಕೋದು, because ಅದರಲ್ಲಿ ಲಾಸಸ್ ಜಾಸ್ತಿ, ವಾಲಟಾಲಿಟಿ ಎಕ್ಸ್ಟ್ರೀಮ್. ಇಂಡಿಯನ್ ಗೌರ್ಮೆಂಟ್ ಇದನ್ನು ಸಪೋರ್ಟ್ ಮಾಡಲ್ಲ. ಸೊ ನೀವು ಯಾವುದೇ ಡಿಮ್ಯಾಟಲ್ಲೂ ಫೋರೆಕ್ಸ್ ಮಾಡೋಕ್ಕೆ ಹೋಗ್ತೀರಾ, ಅದಕ್ಕೆ ಅಮೌಂಟ್ ಹಾಕ್ತಾ ಇದ್ದೀರಾ ಅಂದರೆ ಯಾರೂ ಕೂಡ ಅದು ಸೇಫ್ ಅಂತ ಹೇಳಲ್ಲ. ಸೊ ನಿಮ್ಮ ರಿಸ್ಕ್ ಇಟ್ಕೊಂಡು ನೀವು ಟ್ರೇಡ್ ಮಾಡ್ತೀರಾ ಅಂದರೆ ಮಾಡ್ಬೋದು, ಬಟ್ ಫೊರೆಕ್ಸ್ನ ಯಾರೂ ಪ್ರಮೋಟ್ ಮಾಡಲ್ಲ, ಗೌರ್ಮೆಂಟ್ ಕೂಡ ಅದನ್ನು ಸಪೋರ್ಟ್ ಮಾಡಲ್ಲ.
ಸೊ ನೀವು ಯಾಕೆ ಮಾಡ್ತೀರಾ ಮತ್ತೆ? ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಕರೆಕ್ಟಾ ಶುಭದ ಅವರೇ?
ಹೌದು
ಸೊ ಇದು ಟೈಪ್ಸ್ ಆಫ್ ಮಾರ್ಕೆಟ್, ಕರೆಕ್ಟಾ ಸ್ನೇಹಿತರೆ?
ಹೌದು.
ನಾವು ಟೈಪ್ಸ್ ಆಫ್ ಮಾರ್ಕೆಟ್ ತುಂಬ ಡೀಟೇಲ್ ಆಗಿ ಶುಭದ ಅವರು ಹೇಳಿದರು. ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಯಿತು ಅಂತ ದಯವಿಟ್ಟು ಅನ್ಕೋಬೇಡಿ, ಯಾಕೆಂದರೆ ಇದೆಲ್ಲ ಟಿಪ್ ಆಫ್ the iceberg ಥರ ಅವರು ನಿಮಗೆ ಮೇ ಮೇಜರ್ ಫೀಚರ್ಗಳನ್ನ ಹೇಳಿರ್ತಾರೆ, ಬಿಟ್ಟರೆ ಇನ್ ಡೆಪ್ತ್ ಹೇಳೋಕ್ಕೆ ಸಾಧ್ಯ ಇಲ್ಲ ಈ ಥರ ವಿಡಿಯೋಗಳಲ್ಲಿ. ಹೀಗಾಗಿ ಸೊ ಹೀಗಾಗಿ ನಾನು ಎರಡು ವಿಚಾರ ಹೇಳ್ಬೋದು. ಒಂದು, ಇನ್ನೂ ಡೀಟೇಲ್ ಬೇಕು ಅಂದರೆ ಅವರ YouTube ಚಾನಲ್ಗೆ ಹೋಗಿ, ಬಟ್ ಅದಕ್ಕಿಂತ ಮುಖ್ಯವಾಗಿ ನನಗನ್ಸುತ್ತೆ ಅವರ ಕೋರ್ಸ್ಗಳನ್ನ ನಾವು ತೊಗೋಬೋದು ಅಂಥೇಳಿ. ಯಾಕೆಂದರೆ Traders Gurukul Center ಒಂದು ಟ್ರೈನಿಂಗ್ ಅಕಾಡೆಮಿ ಕೂಡ ಹೌದು, ಟ್ರೇಡಿಂಗ್ ಅಕಾಡೆಮಿ ಕೂಡ ಹೌದು. ಸೊ ಟ್ರೈನಿಂಗ್ ಬಗ್ಗೆ ಹೇಳೋದಾದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಶುಭದ?
ಸರ್, ಟ್ರೇಡಿಂಗ್ ಮಾಡೋದಕ್ಕೆ ನೀವಿದ್ದೀರಾ, ಟ್ರೈನಿಂಗ್ ಪ್ರೊವೈಡ್ ಮಾಡೋದಕ್ಕೆ ನಾವಿದ್ದೀವಿ. ತುಂಬ ತುಂಬ ಇವಾಗ ಇನ್ಸ್ಟಿಟ್ಯೂಟ್ಸ್ ಇದೆ ಬ್ಯಾಂಗ್ಳೂರ್ನಲ್ಲಿ. ಬಟ್ ನಾವು minimal fee four thousand five hundred, ಕರ್ನಾಟಕನಲ್ಲೇ lowest ಫೀನಲ್ಲಿ ನಾವು ಕಂಪ್ಲೀಟ್ ಬೆಸ್ಟ್ ಕೋಚಿಂಗ್ನ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಟ್ವೆಂಟಿ ಡೇಸ್ ಕೋರ್ಸ್ ಬರುತ್ತೆ. ಸೊ ಇವಾಗ ತುಂಬ ಜನ ಕೇಳ್ತಾರೆ, ನಾವೇನಕ್ಕೆ ನಿಮ್ಮ ಇನ್ಸ್ಟಿಟ್ಯೂಟ್ನ ಜಾಯಿನ್ ಆಗ್ಬೋದು, ಅಡ್ವಾಂಟೇಜ್ ಏನಿದೆ ಅಂತ. ಸೊ ನಾವು ಲೈಫ್ ಟೈಮ್ ರಿವಿಷನ್ ಪ್ರೊವೈಡ್ ಮಾಡ್ತೀವಿ. ಸೊ ಅಂದರೆ ಏನೇ ಡೌಟ್ ಇದ್ರೂ ಅವ್ರು ಯಾವಾಗ ಬೇಕಾದರೂ ಬಂದು ಕ್ಲಾರಿಫೈ ಮಾಡ್ಕೊಬೋದು. ಅವರಿಗೆ ಡೌಟ್ಸ್ ಕ್ಲಾರಿಫೈ ಆಗ್ತಾ ಇಲ್ಲ ಅಂದರೆ ಅವ್ರು ಇನ್ನೊಂದು ಬ್ಯಾಚ್ ಕೂತ್ಕೊಂಡು ಒಂದ್ಸಲಿ ರಿವೈಸ್ ಮಾಡ್ಕೊಬೋದು. ಸೊ ಅದನ್ನು ಬರೀ ನಮ್ಮ ಇನ್ಸ್ಟಿಟ್ಯೂಟ್ ನಾವು ಮಾತ್ರ ಪ್ರೊವೈಡ್ ಮಾಡ್ತಾ ಇರೋದು. ನೀವು ಇವಾಗ ಮಾರ್ಕೆಟ್ನಲ್ಲಿ ಕಲ್ತ್ಕೊಳಕ್ಕೆ ಹೋಗ್ತೀರಾ ಅಂದರೆ ತುಂಬ ಇನ್ಸ್ಟಿಟ್ಯೂಟ್ಸ್ ಇದೆ, ಎಲ್ಲರೂ five thousand to twenty thousand ಈ ರೇಂಜ್ನಲ್ಲಿ ಫೀಸ್ ಚಾರ್ಜ್ ಮಾಡ್ತಾ ಇದ್ದಾರೆ. ಅದೇ ಸೇಮ್ ರಿಪೀಟೆಡ್ ಸ್ಟ್ರಾಟಜೀಸ್ ಹೇಳ್ಕೊಡ್ತಾ ಇದ್ದಾರೆ. ಸೊ ನಾವು ನಮ್ಮದೇ ಆದ ರೇನ್ಬೋ ಹಾಗೂ ಅಸ್ತ್ರ ಸ್ಟ್ರಾಟಜಿನ ಹೇಳ್ಕೊಡ್ತೀವಿ with back tested data. So ಇದು ಬರೀ ನಾ ನಮ್ಮ ಇನ್ಸ್ಟಿಟ್ಯೂಟ್ ಮಾತ್ರ ಪ್ರೊವೈಡ್ ಮಾಡ್ತಾ ಇರೋದು.
ಸೊ ತುಂಬ ಒಳ್ಳೆ ವಿಚಾರ ಹೇಳಿದರೆ. ಆದರೆ ಒಂದು ನಾನು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ ನಮ್ಮ ವೀಕ್ಷಕರ ಪರವಾಗಿ. ನೀವು ನಾಲ್ಕೂವರೆ ಸಾವಿರ ಚಾರ್ಜ್ ಮಾಡ್ತಾ ಇದ್ದೀರಾ. ಸೊ ಈಗ ನೀವು ಲಾಭ ಮಾಡ್ತಾ ಇದ್ದೀರಾ, ಜನರು ಲಾಭ ಮಾಡಲಿ ಅಂತ ನಿಮ್ಮ ಆಸೆ ಇದ್ದರೆ ಇದನ್ನು ಫ್ರೀಯಾಗಿ ಯಾಕೆ ಹೇಳ್ಕೊಡ್ಬಾರ್ದು ನೀವು?
ಸರ್, ನಮ್ಮ ಉದ್ದೇಶ ಏನು ಅಂದರೆ ಒಂದು ಟ್ರೇಡಿಂಗ್ ಕಮ್ಯುನಿಟಿ ಬಿಲ್ಡ್ ಮಾಡೋಣ, ಒಂದು ಹೆಲ್ಪ್ಫುಲ್ ಸಪೋರ್ಟ್ ಸಿಸ್ಟಮ್ನ ಕ್ರಿಯೇಟ್ ಮಾಡೋಣ ಇನ್ ಬ್ಯಾಂಗ್ಳೂರ್ ಅಂತ. ಬಟ್ ನಮ್ಮ ಬಿಸ್ನೆಸ್ ರನ್ ಮಾಡೋದಕ್ಕೆ ಮೇನ್ ನಮಗೆ ಸ್ಟಾಫು, ರೆಂಟ್ ಎಲ್ಲ ಚಾರ್ಜಸ್ನು ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಒಂದು ಬಿಸ್ನೆಸ್ ಅಂತ ನಾವು ಸೆಟಪ್ ಮಾಡಿದಾಗ ಅದಕ್ಕೆ ಎಕ್ಸ್ಪೆನ್ಸಸ್ ಇರುತ್ತೆ. ಸೊ ಆ ಎಕ್ಸ್ಪೆನ್ಸಸ್ ಕವರ್ ಮಾಡೋದಕ್ಕೆ ನಾವು ಫೀಸ್ನ ಚಾರ್ಜ್ ಮಾಡ್ತೀವಿ. So rent is a main crucial expense.
ಇನ್ನೊಂದು ವಿಚಾರ ಕೇಳಬೇಕು ಅಂದ್ಕೊಂಡೆ. ಈಗ ತುಂಬ ಜನ ನಿಮ್ಮಲ್ಲಿ ಏನು ಬರ್ತಾರೆ, ತುಂಬ ಜನ, ಅದರಲ್ಲಿ ಗಂಡಸರ ಪರ್ಸೆಂಟೇಜು ಮತ್ತು ಹೆಂಗಸರ ಪರ್ಸೆಂಟೇಜ್ ಏನಿದೆ ಶುಭದ ಅವರೇ?
ಸರ್, ನಾವು ನೋಡಬೇಕು ಅಂದರೆ ನಾವು few five and half years plus ನಾನು ಟ್ರೇಡಿಂಗ್ ಈ ಕಮ್ಯುನಿಟಿನಲ್ಲಿ ಇದ್ದೀನಿ. ಸೊ ಮೇಲ್ ರೇಷಿಯೋ ತುಂಬ ಜಾಸ್ತಿ ಇದೆ.
Ninety percent.
It's a very ಹೇಳ್ಬೋದು, it is a male dominated field. But ಇವಾಗ ಫೀಮೇಲ್ ರೇಷಿಯೋ ಕೂಡ ಇನ್ಕ್ರೀಸ್ ಆಗ್ತಾ ಇದೆ. ನಾವು ಎವ್ರಿ ವೀಕ್ ಕ್ಲಾಸಸ್ ಕಂಡಕ್ಟ್ ಮಾಡ್ತೀವಲ್ಲ, ಸೊ ನೋಡ್ತೀವಿ ಕ eighty percent to ninety percent of them are males, only ten to fifteen percent of them are females.
ಈಗ ನೀವು ಕೂಡ ಒಂದು ಇನ್ಸ್ಟಿಟ್ಯೂಟ ನಡೆಸ್ತಾ ಇದ್ದೀರಾ ನೀವು, ಬೀಯಿಂಗ್ ಅ ಫೀಮೇಲ್. ಸೊ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಹೆಣ್ಮಕ್ಳಿಗೆ ನೀವು? ಯಾಕೆಂದರೆ ಹೆಣ್ಮಕ್ಳಿಗೆ ಸುಮಾರು ಕನ್ಸರ್ನ್ಗಳಿರ್ತವೆ, ಅವ್ರ ಸೇಫ್ಟಿ ಕನ್ಸರ್ನ್ ಇರುತ್ತೆ, ಟ್ರಾವೆಲ್ ಕನ್ಸರ್ನ್ ಇರುತ್ತೆ, ಅಲ್ಲಿ ಕಲ್ಸೋರು ಹೆಂಗಿರ್ತಾರೋ ಏನೋ ನಮ್ಗೆ ಗೊತ್ತಿಲ್ಲ ಅನ್ನೋ ಕನ್ಸರ್ನ್ ಇರುತ್ತೆ. ಹೀಗಾಗಿ being a female, being a woman, so ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪ್ರೌಡ್ಲಿ ಹೇಳ್ಬೋದು that this is a you know female staff oriented office ನಮ್ಮದು. ಸೊ ನಾ ಹೇಳ್ಕೊಡ್ತೀನಿ. ಸೊ ನಾ ಆಲ್ ಟೈಮ್ ಅಲ್ಲೇ ಇರ್ತೀನಿ, ಕಂಪ್ಲೀಟ್ ಎವ್ರಿ ಡೇ ಇರ್ತೀನಿ. ಸೊ ಏನೇ ಪ್ರಾಬ್ಲಮ್ ಇದ್ರೂ ಅವ್ರು ನನ್ನನ್ನು ಈಸಿಯಾಗಿ ಅಪ್ರೋಚ್ ಮಾಡ್ಬೋದು. ಮತ್ತು ಕ್ಲಾಸಸ್ ಕೂಡ ನಾನೇ ಕಂಡಕ್ಟ್ ಮಾಡೋದು ವಿತ್ ಆರ್ ಟೀಮ್.
ಮತ್ತು ಫಿಮೇಲ್ಸಿಗೆ, ಹುಡುಗಿರಿಗೆ ಇದರಲ್ಲಿ ಏನು ಆಪರ್ಚುನಿಟೀಸ್ ಇದೆ ಅಂದರೆ, ಕನ್ಸರ್ನ್ಸ್ನ ನಾನು ಅರ್ಥ ಮಾಡ್ಕೊತೀನಿ. ಬಟ್ ಆಪರ್ಚುನಿಟೀಸ್ ಏನು ಅಂದರೆ, ಈ field it is extremely beneficial for females. ಅವರು ಎಲ್ಲಿ ಬೇಕಾದರೂ ಟ್ರೇಡ್ ಮಾಡ್ಬೋದು, ಆರಾಮಾಗಿ ದುಡ್ಡು ಸಂಪಾದನೆ ಮಾಡ್ಬೋದು, ಮನೆಯಲ್ಲೇ ಕೂತು ದುಡ್ಡು ದುಡ್ಡು ಸಂಪಾದನೆ ಮಾಡ್ಬೋದು. ಆಮೇಲೆ ಬರೀ ಇಂಡಿಯನ್ ಮಾರ್ಕೆಟ್ ಅಲ್ಲ, ಅವ್ರು ಯಾವುದಾದ್ರೂ ಮಾರ್ಕೆಟ್ ಎನಿ ಟೈಮ್ ಫ್ರೀ ಇರುವಾಗ ಜಸ್ಟ್ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ಟ್ರೇಡಿಂಗ್ ಕಲ್ತ್ಕೊಂಡು ಟ್ರೇಡ್ ಮಾಡ್ಬೋದು. So any any part of their life. So ಇವಾಗ ಮದರ್ಹುಡ್ ಆದರೂ ಆಗಿರ್ಬೋದು, ಆಫ್ಟರ್ ಮದರ್ಹುಡ್ ಅವರು ವರ್ಕಿಗೆ ಹೋಗೋಕ್ಕಾಗಿಲ್ಲ ಅಂದ್ರೂ ಅವ್ರ ಮನೆಯಿಂದನೇ ಕೂತ್ಕೊಂಡು ದುಡ್ಡು ಸಂಪಾದನೆ ಮಾಡ್ಬೋದು. ಬಟ್ ಜನರಲ್ ಬೇಸಿಕ್ ನಾಲೆಡ್ಜ್ ಒಂದು ಪಡ್ಕೊಂಡು ಮಾಡಬೇಕು.
ಮಾಡ್ಕೋಬೇಕು. ಆ ಪ ಆ ಜನರಲ್ ಬೇಸಿಕ್ ನಾಲೆಜು ಅಥವಾ ಇನ್ಡೆಪ್ತ್ ನಾಲೆಜ್ ಪಡ್ಕೊಳ್ಬೇಕಾದ್ರೆ ಈ ಕೋರ್ಸ್ಗಳನ್ನ ನೀವು ಮಾಡ್ಕೋಬೇಕು. ಅವ್ರದ್ದು ಲೆವೆಲ್ ಒನ್ ಮತ್ತು ಲೆವೆಲ್ ಟು ಎರಡೂ ಕೋರ್ಸ್ಗಳಿದೆ. ಸೊ ಎರಡೂ ಕೋರ್ಸ್ಗಳನ್ನ ಮಾಡ್ಕೊಳ್ಳಿ, ಅದಾದ ನಂತರವೇ ನಿಮ್ಮ ಜರ್ನಿ ಶುರು ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಫೀಮೇಲ್ ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ಬೀಯಿಂಗ್ ಅ ವುಮನ್ ನೀವು ಕೂಡ, ಸೊ ಬಿ ನೀವು ಒಬ್ಬ ಆರ್ಕಿಟೆಕ್ಟ್ ಆರ್ಕಿಟೆಕ್ಚರ್ ನೀವು ಕಲ್ತಿದ್ದು, ಬಟ್ ನೀವು ಈ ಒಂದು ಫೀಲ್ಡಿಗೆ ನೀವು ನೀವು you know you have chosen this field. ಒಂದು ಎರಡು ಪ್ರಶ್ನೆ. ಮೊದಲನೇದೇನೆಂದರೆ, ಯಾಕೆ ನೀವು ಚೂಸ್ ಮಾಡಿದ್ರಿ ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಏನು ನೀವು ಫೇಸ್ ಮಾಡಿದ್ರಿ, ಏನಾದರೂ ಸಮಸ್ಯೆಗಳು ಎದುರಿಸಿದ್ರ ನೀವು, ಸೊ that ಅವ್ರಿಗೆ ಅದು ಅರ್ಥ ಆಗಲಿ ಅಂತ ನಮ್ಮ ನೋಡುವಂಥ ಮಹಿಳೆಯರಿಗೆ.
ಸೊ ನೀವು ಜನರಲ್ ಆಗಿ ಬೇರೆ ವರ್ಕಿಂಗ್ ಫೀಲ್ಡ್ಸ್ ನೋಡಿದ್ರೆ ಟ್ರಾವೆಲ್ ಹವರ್ಸ್, ಇವಾಗ ಮನೆಯಿಂದ ಆಫೀಸ್ಗೆ ಹೋಗಿ ವಾಪಸ್ ಬರೋದೇ ಬ್ಯಾಂಗ್ಳೂರ್ ಟ್ರಾಫಿಕ್ನಲ್ಲಿ ಆಲ್ಮೋಸ್ಟ್ ಒನ್ ಒನ್ ಅವರ್ ತೊಗೊಂಡ್ಬಿಡುತ್ತೆ. ಅಲ್ಲಿನೂ ನೀವು ಒಬ್ಬೊಬ್ರಿಗೆ ವರ್ಕಿಂಗ್ ಹವರ್ಸ್ ಫ್ಲೆಕ್ಸಿಬಲ್ ಇರಲ್ಲ. ಸೊ ಅವರು ಎಂಟೈರ್ ನೈನ್ ಟು ಫೈವ್ ಇರಬೇಕು, ಅಥವಾ ಒಂದೊಂದ್ಸಲಿ ಏಯ್ಟ್ ನೈನ್ ಓ ಕ್ಲಾಕ್ ಆಗುತ್ತೆ ವಾಪಸ್ ಬರೋದು. ಬಂದು ವಾಪಸ್ ಮನೆಯಲ್ಲಿ ಕೆಲಸ ಮಾಡಬೇಕು ಅಂದರೆ it is very difficult. So ಆ ಕನ್ಸರ್ನ್ಸ್ನ ನಾನು ಕೂಡ ಫೇಸ್ ಮಾಡಿದೆ when I was working. So ಅದಕ್ಕೆ ಅದನ್ನು ಬಿಟ್ಟು I started my own business. So ಇಲ್ಲಿ ಏನಂದರೆ ನಿಮಗೆ nine to nine fifteen to three thirty market open ಇರುತ್ತೆ. ಆ ಟೈಮ್ನಲ್ಲಿ ನೀವು ಟ್ರೇಡಿಂಗ್ ಮಾಡ್ಬೋದು. ಇಂಟ್ರಾಡೇ ಮಾಡ್ತೀರಾ ಅಂದರೆ ಫುಲ್ ಟೈಮ್ ಇರಬೇಕು. ವೆರಾಸ್ ನೀವು ಶಾರ್ಟ್ ಟರ್ಮ್ ಮಾಡ್ತೀರಾ ಅಂದರೆ ಇನ್ವೆಸ್ಟ್ ಮಾಡಿ ಬೇರೆ ಏನಕ್ಕಾದರೂ ಫೋಕಸ್ ಮಾಡ್ಬೋದು. ಅದು ಅದ್ರ ಪಾಡಿಗೆ ಅದು ಮೇಲೆ ಹೋಗುತ್ತೆ, ನೋಡ್ಕೊಂಡು ಎಕ್ಸಿಟ್ ಮಾಡ್ಬೋದು. ಸೊ ನೀವು ಯಾರ ಕೈ ಕೆಳಗಡೆನೂ ಕೆಲಸ ಮಾಡಲ್ಲ. ಒನ್, ನೀವು ನಿಮಗೋಸ್ಕರ ಕೆಲಸ ಮಾಡ್ತೀರಾ, ಇಂಡಿಪೆಂಡೆಂಟಾಗಿ ನೀವು ದುಡ್ಡು ದುಡಿತೀರ. So that is very beneficial. ಇಂಡಿಪೆಂಡೆಂಟಾಗಿ ಎಲ್ಲರೂ ಅವ್ರ ಕಾಲ ಮೇಲೆ ನಿಂತ್ಕೊತೀರ.
ಆಮೇಲೆ ಅವ್ರ ಮನೇಲಿ ಅವ್ರು ಮಾಡ್ಬೋದು, ಬೇರೆ ಎಲ್ಲೂ ಹೋಗಿ ಮಾಡ ಮಾಡೋ ಅವಶ್ಯಕತೆ.
ಎಸ್ ಎಸ್ ಬೇರೆ ಯಾರ ಕೈ ಕೆಳಗಡೆನೂ ಮಾಡಂಗಿಲ್ಲ. ಆಮೇಲೆ ಇನ್ನೊಂದು ವರ್ಕ್ ಫ್ಲೆಕ್ಸಿಬಿಲಿಟಿ. ಸೊ ನೀವು ಮಾರ್ಕೆಟ್ ಮುಂದೆನೇ ಕೂತಿರಬೇಕು, ಅಷ್ಟು ಹವರ್ಸ್ ಡೆಡಿಕೇಟ್ ಮಾಡಲೇಬೇಕು ಅಂತ ಇಲ್ಲ. ಸೊ ಅವರಿಗೆ ಅಷ್ಟು ಟೈಮ್ ಕೊಡೋಕ್ಕಾಗಲ್ಲ ಅಂದರೆ they can focus more on stocks, equity, short term.
Yes, so ನಾವು ಕೋರ್ಸ್ಗಳ ಬಗ್ಗೆ ಮತ್ತು ಮಹಿಳೆಯರ ಬಗ್ಗೆ ಮಾತಾಡಿದ್ವಿ. ಈಗ ಕೊನೆಯದಾಗಿ ಏನೋ ಒಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡೆ, ಅದು Asset Allocation ಬಗ್ಗೆ. ಅಂದರೆ ನಮ್ಮ ನನ್ನ ಹತ್ರ ನೂರು ರೂಪಾಯಿ ಇದೆ ಅಥವಾ ಒಂದು ಲಕ್ಷ ರೂಪಾಯಿ ಇದೆ, ಹತ್ತು ಲಕ್ಷ ರೂಪಾಯಿ ಇದೆ, ಹತ್ತು ಸಾವಿರ ರೂಪಾಯಿ ಇದೆ ಅಂದರೆ ನಾನು ಅದನ್ನು ಹೇಗೆ ಅಲೋಕೇಟ್ ಮಾಡಬೇಕು, ಎಲ್ಲೆಲ್ಲಿ ನಾನು ಇನ್ವೆಸ್ಟ್ ಮಾಡಬೇಕು ಅನ್ನೋದು ಪ್ರಶ್ನೆ. ಈ ಬಗ್ಗೆ ಏನೋ ಹೇಳಕ್ಕೆ ಇಷ್ಟ?
ನೀವು Asset Allocation ಇವಾಗ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ ನಾನು ಅಮೌಂಟ್ ಇನ್ ಡೀಟೇಲ್ ಆಗಿ ಹೇಳಲ್ಲ, ಪರ್ಸೆಂಟೇಜ್ ಲೆಕ್ಕದಲ್ಲಿ ಹೇಳಿದ್ರೆ ಆ, ನೀವು ಕಂಪ್ಲೀಟ್ ನಿಮ್ಮ ಅಮೌಂಟ್ನ ಸ್ಟಾಕ್ಸ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಅದನ್ನು ಪ್ಲೆಡ್ಜ್ ಮಾಡಿ ನೀವು ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಮಾಡ್ಬೋದು. This this is one way. ಯಾಕೆ ಅಂದರೆ ನೀವು ಫ್ಯೂಚರ್ ಆ್ಯಂಡ್ ಆಪ್ಷನ್ಸಿಗೆ ಸಪ್ರೇಟ್ ಅಮೌಂಟ್ ತಂದು ಟ್ರೇಡ್ ಮಾಡಬೇಕು ನೆಸೆಸಿಟಿ ಇಲ್ಲ. ಇವಾಗಿನ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು, ನೀವು ಬ್ರೋಕರ್ಸ್ ಕೊಡೋ ಬೆನಿಫಿಟ್ಸ್ನ ಯೂಸ್ ಮಾಡಿಕೊಂಡ್ರೆ ಪ್ಲೆಡ್ಜಿಂಗ್ is an option. ನೀವು ಒಳ್ಳೊಳ್ಳೆ blue chip company, large cap ಕಂಪ್ನಿನಲ್ಲಿ invest ಮಾಡ್ತೀರಾ ಅಂದರೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಅವ್ರು ನಿಮಗೆ ವಾಪಸ್ ಪ್ಲೆಡ್ಜ್ ಕೊಡ್ತಾರೆ ಅಮೌಂಟ್ನ. ನೀವು ಅದನ್ನು ಯೂಸ್ ಮಾಡ್ಕೊಂಡು ಟ್ರೇಡಿಂಗ್ ಮಾಡ್ಬೋದು. ಸೊ ಇವಾಗ ಒನ್ ಲ್ಯಾಕ್ ನೀವು ಇನ್ವೆಸ್ಟ್ ಮಾಡಿದ್ದೀರಾ, for example blue chip company T C ಎಸ್ನಲ್ಲಿ invest ಮಾಡಿದ್ದೀರಾ ಅಂದರೆ ಏಯ್ಟಿ ತೌಸಂಡ್ ವಾಪಸ್ ಕೊಡ್ತಾರೆ. ಏಯ್ಟಿ ತೌಸಂಡ್ನ ನೀವು ಎಫ್ ಆ್ಯಂಡ್ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನಲ್ಲಿ ಟ್ರೇಡ್ ಮಾಡ್ಬೋದು. ಇಲ್ಲ, ನಾನು ಕಂಪ್ಲೀಟಾಗಿ ನಂದೇ ಕ್ಯಾಶ್ನಲ್ಲಿ ಟ್ರೇಡ್ ಮಾಡ್ತೀನಿ ಅಂದರೆ ನೀವು seventy sixty to seventy percent ನಿಮ್ಮ ಅಮೌಂಟ್ನ ಸ್ಟಾಕ್ಸ್ನಲ್ಲಿ ಇನ್ವೆಸ್ಟ್ ಮಾಡಿ, ಮಿಕ್ಕಿರೋ small amount thirty to thirty five percent ಅಥವಾ ಫಾರ್ಟಿ ಪರ್ಸೆಂಟ್ನ ನೀವು ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಯಾಕೆಂದರೆ ಕಂಪ್ಲೀಟ್ ಅಮೌಂಟ್ ಯಾರೂ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನಲ್ಲಿ ಟ್ರೇಡಿಂಗ್ ಮಾಡಿ ಅಂತ ಹೇಳಲ್ಲ. ಯಾಕೆಂದರೆ ಫ್ಯೂಚರ್ ಆ್ಯಂಡ್ ನೀವು ಸ್ಟಾಕ್ಸ್ಗೂ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ಗೂ ಕಂಪೇರ್ ಮಾಡಿದ್ರೆ ಸ್ಟಾಕ್ಸ್ನಲ್ಲಿ ನಿಮಗೆ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಆ್ಯಸ್ ಅನ್ ಆಸೆಟ್ ನೀವು ಬೈ ಮಾಡಿದಾಗ ಇವತ್ತಿಗೆ ನನಗೆ ಪ್ರಾಫಿಟಿಗೆ ಬಂದಿಲ್ಲ ಅಂದರೆ ನಾನು ನಾಳೆ ನಾಡಿದ್ದಿಗೆ ವೆಯ್ಟ್ ಮಾಡ್ಬೋದು. ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನಲ್ಲಿ ಒಂದು ಡೆಡ್ಲೈನ್ ಇದೆ, ಎಕ್ಸ್ಪೈರಿ. ಸೊ ಆ ಡೆಡ್ಲೈನ್ ಒಳಗಡೆನೆ ಅವ್ರು ಪ್ರಾಫಿಟ್ ಮಾಡಬೇಕು, ಇಲ್ಲ ಅಂದರೆ ಎಕ್ಸಿಟ್ ಆಗಬೇಕಾಗುತ್ತೆ, ಹೋಲ್ಡ್ ಮಾಡೋಕ್ಕಾಗಲ್ಲ. ಸೊ ಇವಾಗ ನಾವು ಜನರಲ್ ಆಗಿ ಆ, ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಇವಾಗ ಒನ್ ಲ್ಯಾಕ್ ಇದೆ, ನಾನು ಕಂಪ್ನೀಸ್ನಲ್ಲಿ ಇನ್ವೆಸ್ಟ್ ಮಾಡಬೇಕು. ಫಸ್ಟ್ ಬ್ಲೂ ಚಿಪ್ಪಿಂದ ಸ್ಟಾರ್ಟ್ ಮಾಡಿ, safest option equity. Equity blue ಚಿಪ್ನಲ್ಲಿ start ಮಾಡಿ, twenty to twenty five percent ನಿಮ್ಮ ನಮ್ಮ ಅಮೌಂಟ್ ಅದರಲ್ಲೇ ಇನ್ವೆಸ್ಟ್ ಮಾಡಿ. ನಾನು ನೆಕ್ಸ್ಟ್ ಲಾರ್ಜ್ ಟು ಮಿಡ್ಡಿಗೆ ಬರ್ತೀನಿ, ಲಾರ್ಜ್ ಕ್ಯಾಪ್ ಟು ಮಿಡ್ ಕ್ಯಾಪಿಗೆ ಬರ್ತೀನಿ ಅಂದರೆ ಮಿಕ್ಕಿರೋ ಒಂದು fifteen percent, ten to fifteen percent ಅದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ರಿಮೈನಿಂಗ್ ಎಷ್ಟು ಅಮೌಂಟ್ ಇದೆ? ಇವಾಗ already thirty five to fifteen percent use ಮಾಡಿಬಿಟ್ಟಿದ್ದೀರಾ, thirty five plus fifteen, ಮಿಕ್ಕಿರೋ forty ಪರ್ಸೆಂಟ್ನ ನೀವು ಡಿರೈವೇಟಿವ್ಸ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಇನ್ನು ರಿಮೈನಿಂಗ್ ನೀವು ಇನ್ನೂ ಕಮಾಡಿಟೀಸ್, ಗೋಲ್ಡ್, ಡಿಜಿಟಲ್ ಗೋಲ್ಡ್ನಲ್ಲಿ ಇನ್ವೆಸ್ಟ್ ಮಾಡಬೇಕು ಅಥವಾ ಎಸ್ ಐ ಪಿಸ್ನ ನಾನು ಸ್ಟಾರ್ಟ್ ಮಾಡಬೇಕು ಅಂದರೆ ಟೆನ್ ಪರ್ಸೆಂಟ್ ಡಿಜಿಟಲ್ ಗೋಲ್ಡಲ್ಲಿ ಇನ್ ಆ್ಯಾವ್ರೇಜಿಂಗ್ ಮಾಡಿಕೊಂಡು ಬೈ ಮಾಡ್ತಾ ಹೋಗಿ. Because commodities ಇನ್ನೂ ಪ್ರೈಸ್ ಇನ್ಕ್ರೀಸ್ ಆಗ್ತಾನೇ ಇದೆ. ಮೆಟಲ್ಸ್, ಪ್ರೆಷಿಯಸ್ ಮೆಟಲ್ಸ್ದು ಎಲ್ಲ ಎಲೆಕ್ಟ್ರಾನಿಕ್ ಗೂಡ್ಸ್ಗೂ ಅವ್ರು ಇನ್ನೂ ಅದನ್ನೇ ಯೂಸ್ ಮಾಡ್ತೀವಿ ಸಿಲ್ವರ್ ಅಂತ ಹೇಳಿದ್ದಾರೆ, ಕಾಪರ್ ಆ್ಯಂಡ್ ಸಿಲ್ವರ್. ಸೊ ಅದನ್ನು ಅವ್ರು ಬೈ ಮಾಡ್ಬೋದು ರೈಟ್ ನಾವು ಈ ಮಾರ್ಕೆಟ್ ಕಂಡೀಷನಿಗೆ. ಆಮೇಲೆ ಅವರು ಎಸ್ ಐ ಪಿ ಸ್ಟಾರ್ಟ್ ಮಾಡಬೇಕು ಅಂದರೆ ಇವಾಗಿನ ಜನ್ರೇಷನ್ ಯಾರೇ ಜಾಬ್ ಎಲ್ಲೇ ಇನ್ಕಮ್ ಜನ್ರೇಟ್ ಮಾಡ್ತಾ ಇದ್ದಾರೆ ಅಂದರೆ ಫೈವ್ ಟು ಟೆನ್ ತೌಸಂಡ್ ಅವರು ಸೇವ್ ಮಾಡ್ಬೋದು. ಬ್ಯಾಂಗ್ಳೂರ್ನಲ್ಲಿ ಇದ್ದು ಅವರು ಇಲ್ಲಿ ಲೈವ್ಲಿಹುಡ್ ಲೀಡ್ ಮಾಡ್ತಾ ಇದ್ದಾರೆ ಅಂದರೆ ಅವರು ಅವ್ರ ಲೈಫ್ ಸ್ಟೈಲ್ ಪ್ರಕಾರ ಫೈವ್ ಟು ಟೆನ್ ತೌಸಂಡ್ ಅವ್ರು ಸೇವ್ ಮಾಡ್ತಿದ್ದಾರೆ. ಎಸ್ ಐ ಪಿಸ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಎಸ್ ಐ ಪಿಸ್ನಲ್ಲಿ ನಿಮಗೆ ಒಂದು ಸೇಫ್ಟಿ ಬ್ಯಾಕ್ಗ್ರೌಂಡ್ ಬರುತ್ತೆ, ಯಾಕೆಂದರೆ ನಿಮ್ಮ ಸೈಕಾಲಜಿ ಎಫೆಕ್ಟ್ ಆಗಲ್ಲ, ನೀವು ಇಂಡಿವಿಜುವಲ್ ಆಗಿ ಟ್ರೇಡ್ ಮಾಡ್ತಿರಲ್ಲ.
ಸೊ ಯಾರೋ ಒಬ್ಬರು ಒಳ್ಳೆ ಮ್ಯೂಚುವಲ್ ಫಂಡ್ ಹೌಸ್ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂದರೆ ಒಳ್ಳೆ ಕಂಪ್ನೀಸ್ನಲ್ಲೇ ಇನ್ವೆಸ್ಟ್ ಮಾಡ್ತಾರೆ. ಸೊ ಅದರಲ್ಲೂ ಅವರು thirty percent to forty percent blue chip S I ಪಿಸ್ನಲ್ಲಿ, large cap in S I ಪಿಸ್ನಲ್ಲಿ invest ಮಾಡ್ಬೋದು. Twenty percent mid cap to small ಕ್ಯಾಪ್ನಲ್ಲಿ check ಮಾಡಿ ಇನ್ವೆಸ್ಟ್ ಮಾಡ್ಬೋದು.
This is something Shubhada has to say. ಅವರ ಒಂದು ಎಕ್ಸ್ಪೀರಿಯನ್ಸ್ ಆಧಾರದ ಮೇಲೆ ಅವ್ರು ಹೇಳಿದ್ದಾರೆ. ನೀವು ಇನ್ವೆಸ್ಟ್ ಮಾಡುವಾಗ ನಿಮ್ಮ ಒಂದು ಆ, ಎಲ್ಲವನ್ನು ಯೋಚನೆ ಮಾಡಿ, ನಿಮ್ಮ ಕನ್ಸಲ್ಟೆಂಟ್ ಜೊತೆ ನೀವು ಮಾತಾಡಿ, ನೀವು ಅದನ್ನು ನಿರ್ಧಾರವನ್ನು ಕೈಗೊಳ್ಳಿ. ಯಾಕಂದರೆ ನಿಮಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲದೇ ಇರ್ಬೋದು. ನಾಲೆಜ್ ಪಡ್ಕೊಳ್ಳೋಕ್ಕೆ ಕೋರ್ಸ್ಗಳಿದೆ. ಶುಭದ ಮತ್ತು ಸೂರಜ್ ಅವರು ನಡೆಸಿರುವಂಥ ಈ Traders Gurukul ಸೆಂಟರ್ನಲ್ಲೂ ಇದೆ, ಅಲ್ಲೂ ಕೂಡ ನೀವು ಹೋಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳನ್ನ ಶುಭದ ಅವರು ಹೇಳಿದ್ದಾರೆ. ಆ, ಅದು ಟೈಪ್ಸ್ ಆಫ್ ಮಾರ್ಕೆಟ್ ಇರ್ಬೋದು, Asset Allocation ಇರ್ಬೋದು, ಅವರ ಕೋರ್ಸ್ಗಳಿರ್ಬೋದು, ಸುಮಾರು ವಿಚಾರಗಳನ್ನ ಹೇಳಿದ್ದಾರೆ. ದಯವಿಟ್ಟು ನನ್ನ ಒಂದು ವಿನಂತಿ, ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ ಮತ್ತು ನಿಮ್ಗೆ ಏನಾದ್ರು ಡೌಟ್ಗಳಿದ್ರೆ, ಪ್ರಶ್ನೆಗಳಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶುಭದ ಅವ್ರನ್ನ, ಸೂರಜ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಅವರ ಕೋರ್ಸ್ನ ಬೈ ಮಾಡಬೇಕು ಅಥವಾ ಆಲ್ಗೋ ಸಾಫ್ಟ್ವೇರ್ನ ಬೈ ಮಾಡಬೇಕು ಅಂದರೆ ಅದರೆಲ್ಲ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ದಯವಿಟ್ಟು ಆ ಮೂಲಕ ನೀವು ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಶುಭದ ಅವರು, ತುಂಬ thanks ನಿಮಗೆ, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
Thank you.
Thanks a lot and all the best to you and all your associates.
Thank you.
So ಸ್ನೇಹಿತರೆ, ಈ ಕುರಿತಾಗಿ ನಿಮ್ಮ ಪ್ರಶ್ನೆಗಳಿಗೆ ಸ್ವಾಗತ. ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ Maha money ಕಾರ್ಯಕ್ರಮ. ನಮಸ್ಕಾರ.
ನಮ್ಮ ಕೋರ್ಸಸ್ ಬಂದು ಬೇಸಿಕ್ಕಿಂದ ಸ್ಟಾರ್ಟ್ ಆಗುತ್ತೆ. ಸೊ ಬೇಸಿಕ್ ಕೋರ್ಸ್ ಬಂದು level one. Level one course ನಿಮಗೆ ಟ್ವೆಂಟಿ ಡೇಸ್ ಕ್ಲಾಸ್ ಇರುತ್ತೆ. ಫ್ರೈಡೇಯಿಂದ ಸ್ಟಾರ್ಟ್ ಆಗುತ್ತೆ. ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಕ್ಲಾಸ್ ಇರುತ್ತೆ. ಮಂಡೇ, ಟ್ಯೂಸ್ಡೇ ರಿವಿಷನ್ ಇರುತ್ತೆ. ಫಿಫ್ಟೀನ್ ಡೇಸ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಇರುತ್ತೆ. ಸೊ ಈ ಕೋರ್ಸ್ನಲ್ಲಿ ನೀವು stock selection, I P O, fundamental technical analysis, chart patterns, future and options in ಡೀಟೇಲಾಗಿ ಕಲ್ತ್ಕೊತೀರಾ. ಅದ್ರ ಜೊತೆಗೆ ವೇರಿಯಸ್ ಸ್ಟ್ರಾಟಜೀಸ್ ಕೂಡ ನಾವು ಹೇಳ್ಕೊಡ್ತೀವಿ. ಸೊ ಈ ಕೋರ್ಸಿಗೆ ನಾವು just four thousand five hundred charge ಮಾಡ್ತಾ ಇದ್ದೀವಿ. ಲೆವೆಲ್ ಟು ಅಂದರೆ ಇನ್ನು ಅಡ್ವಾನ್ಸ್ಡ್ ಕೋರ್ಸ್. ಇದರಲ್ಲಿ ನಿಮಗೆ advance strategies, theories, adjustments, chart patterns, no loss strategy, expiry day strategy with commodities ಹಾಗೂ ಹೊಸದಾಗಿ ನಾವು ಕುಬೇರ ಕೂಡ ಇದರಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಸೊ ಇದು ಒನ್ ಮಂತ್ ಕೋರ್ಸ್ ಇರುತ್ತೆ, ದಿನ ಬಿಟ್ಟು ದಿನ ಕ್ಲಾಸ್ ಇರುತ್ತೆ. ಕ್ರಿಪ್ಟೋ ಬಂದು ನಾವು ವರ್ಕ್ಶಾಪ್ಸ್ ಮಾಡ್ತೀವಿ. ಸೊ ನಿಮಗೆ ಫರ್ದರ್ ಡೀಟೇಲ್ಸ್ ಬೇಕು ಅಂದರೆ ನೀವು ಕೆಳಗಡೆ ಮೆನ್ಷನ್ ಮಾಡಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.